ನಮಸ್ಕಾರ ಸ್ನೇಹಿತರೆ, ಈಗ ಎಲ್ಲರ ಕಣ್ಣು ಪಶ್ಚಿಮ ಬಂಗಾಳದತ್ತ. ಎಲೆಕ್ಷನ್ ರಿಸಲ್ಟ್ ಏನಾಗಬಹುದು ಅನ್ನೋದ್ರ ಬಗ್ಗೆ ಅಲ್ಲ, SIR ಸಂಪೂರ್ಣವಾಗಿ ಸಕ್ಸಸ್ಫುಲ್ ಆಗಿ ವೆಸ್ಟ್ ಬೆಂಗಾಲ್ ನಲ್ಲಿ ಆಗುತ್ತಾ? ನೀವು ನೋಡಿರ್ಬೋದು, ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ TMC ಅನ್ನು ಬೆಂಬಲಿಸುವ ಚೇಲಾ ಚಪೇಟ BLOಗಳು ಪ್ರತಿಭಟನೆ ಮಾಡಿದ್ರು. ಇವರೆಲ್ಲ ವೆಸ್ಟ್ ಬೆಂಗಾಲ್ ರಾಜ್ಯ ಸರ್ಕಾರದ ನೌಕರರು. ಇವರು ಯಾವ ರೀತಿ SIR ನಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದು ಪ್ರಪಂಚಕ್ಕೆ ಗೊತ್ತಿದೆ. ಹಾಗಾದ್ರೆ ಮೊದಲ SIR ಏನಾಯಿತು? ಚುನಾವಣಾ ಆಯೋಗಕ್ಕೆ ಮಹಾ ಮೋಸ ಮಾಡ್ಬಿಟ್ರಾ? ಹಾಗಾದ್ರೆ ಚುನಾವಣಾ ಆಯೋಗ ಇದನ್ನ ಮೌನವಾಗಿ ನೋಡ್ತಾ ಇದೆ, ಕೈ ಕಟ್ಕೊಂಡು ಕೂತಿದೆ ಅಂತ ಅನ್ಕೊಂಡಿದ್ರೆ ನಿಮ್ಮ ಊಹೆ ತಪ್ಪು. ಮತ್ತೆ ವೆಸ್ಟ್ ಬೆಂಗಾಲ್ ನಲ್ಲಿ SIR ಆಗ್ತಾ ಇದೆ, ಏನಾಗಬಹುದು? ಇದಕ್ಕೆ ಹೇಳೋದು ಸೇರಿಗೆ ಸವಾ ಸೇರು. ಈ ಸಂಚಿಕೆ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಚುನಾವಣಾ ಆಯೋಗ ಈಗ ಕೇಂದ್ರ ಸರ್ಕಾರಿ ನೌಕರರನ್ನ, ಒಟ್ಟು 8000 ಕೇಂದ್ರ ಸರ್ಕಾರಿ ನೌಕರರನ್ನ ವೆಸ್ಟ್ ಬೆಂಗಾಲ್ನ ಚುನಾವಣಾ ಅಖಾಡಕ್ಕೆ ಇಳಿಸಿರೋದು. ಇವರೆಲ್ಲ SIR ಕೆಲಸಕ್ಕಾಗಿ ವೆಸ್ಟ್ ಬೆಂಗಾಲಿಗೆ ಬಂದಿದ್ದಾರೆ. ಅಂದ್ರೆ ದೀದಿಯ BLO ರಾಜ್ಯ ಸರ್ಕಾರಿ ನೌಕರರಿಗೆ ಚುನಾವಣಾ ಆಯೋಗ ರಜಾ ಕೊಟ್ಟಿದೆ. ನೀವು ಕಡದು ಕಟ್ಟೆ ಹಾಕಿದ್ದು ಸಾಕು, ನಿಮ್ಮ ಅವಶ್ಯಕತೆ ನಮ್ಗಿಲ್ಲ. ಅಂದ್ರೆ ಎಷ್ಟರ ಮಟ್ಟಿಗೆ ದಾಂಧಲೆ ಮಾಡಿದಾರೆ ನೋಡಿ ಇವರು ಮತದಾರರ ಪಟ್ಟಿಯಲ್ಲಿ. SIR ಅಂದ್ರೇನು? ಸಿಂಪಲ್ಲು. ಯಾರು ಭಾರತದ ಪ್ರಜೆಗಳಾಗಿರ್ತಾರೋ ಅವರಿಗೆ ಮಾತ್ರ ಮತದಾನದ ಹಕ್ಕು. ಉಳಿದಿರ್ತಕ್ಕಂತಹ ಎಲ್ಲ ಅಕ್ರಮ ವಲಸಿಗರನ್ನ ಮತದಾರರ ಪಟ್ಟಿಯಿಂದ ಡಿಲೀಟ್ ಮಾಡೋದು, ಇಷ್ಟೇ SIR ಉದ್ದೇಶ. ಇದರಿಂದ ಯಾರಿಗೆ ಯಾಕೆ ತೊಂದರೆ ಆಗಬೇಕು? ಈಗ ಚುನಾವಣಾ ಆಯೋಗ ಅಂತೂ ಆಕ್ಟಿವ್ ಮೂಡ್ಗೆ ಬಂದಿದೆ, ಯಾರನ್ನೂ ಬಿಡೋ ಪ್ರಶ್ನೆನೇ ಇಲ್ಲ. ವೆಸ್ಟ್ ಬೆಂಗಾಲ್ನ ಮತದಾರರ ಪಟ್ಟಿ ಶುದ್ಧೀಕರಣ ಇದೆಯಲ್ಲ, ಇದು ಚಾಲೆಂಜಿಂಗ್ ಟಾಸ್ಕ್. ಮೊದಲ ಹಂತದ SIR ನಲ್ಲಿ ಆಗಿರ್ತಕ್ಕಂತ ಎಡವಟ್ಟುಗಳು, ದಾಂಧಲೆಗಳು ದೊಡ್ಡ ಮಟ್ಟದಲ್ಲಿ ಪತ್ತೆಯಾಗಿರೋದು. ಹಂಗಾಗಿ 8000 ಕೇಂದ್ರ ಸರ್ಕಾರಿ ನೌಕರರನ್ನ ಮತ್ತೆ ಎರಡನೇ ಹಂತದ SIR ಗೆ ನೇಮಕ ಮಾಡ್ಕೊಂಡಿರೋದು ಚುನಾವಣಾ ಆಯೋಗ. ಸಾರ್ವಜನಿಕ ಇಲಾಖೆಗಳಲ್ಲಿ, ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳನ್ನ ಈ ಕೆಲಸಕ್ಕೆ ಹಾಕಿರೋದು. ಹಾಗಾದ್ರೆ ರಾಜ್ಯ ಸರ್ಕಾರಿ ಮಮತಾ ಬ್ಯಾನರ್ಜಿಯ ನೌಕರರ ಮೇಲೆ ನಂಬಿಕೆ ಇಲ್ವಾ ಚುನಾವಣಾ ಆಯೋಗಕ್ಕೆ? ನಂಬಿಕೆ ಇಲ್ಲದೆ ಇರೋದ್ರಿಂದನೇ ಈ 8000 ಹೊಸ ಕೇಂದ್ರ ಸರ್ಕಾರಿ ನೌಕರರ ನೇಮಕ ಆಗಿರೋದು. ಪಶ್ಚಿಮ ಬಂಗಾಳ ರಾಜ್ಯ ಸರ್ಕಾರದ BLOಗಳು ದೀದಿಯ TMC workers ಆಗಿ ಕೆಲಸ ಮಾಡಿದ್ದಾರೆ. ಈಗ ಚುನಾವಣಾ ಆಯೋಗ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದೆ. ಅವರ ಸರ್ಕಾರಕ್ಕೆ ಸಂಬಂಧವೇ ಇಲ್ಲದ ಹೊರ ರಾಜ್ಯಗಳ ಸಾವಿರಾರು ಆಫೀಸರ್ಗಳು ವೆಸ್ಟ್ ಬೆಂಗಾಲ್ಗೆ ಎಂಟ್ರಿ ಆಗಿರೋದು. 3500 ಈಗ ಆಲ್ರೆಡಿ ಸೆಂಟ್ರಲ್ ನಿಂದ ಮೈಕ್ರೋ ಅಬ್ಸರ್ವರ್ ಗಳನ್ನ ಕಳಿಸಿರೋದು ಚುನಾವಣಾ ಆಯೋಗ. ಇನ್ನೂ ಅಗತ್ಯ ಬಿದ್ರೆ 4500 ಹೆಚ್ಚಿನ ಸಂಖ್ಯೆಯ ಆಫೀಸರ್ಗಳನ್ನ ರೆಡಿಯಾಗಿಟ್ಟಿದೆ ಚುನಾವಣಾ ಆಯೋಗ. ನಿಮಗೆ ಆಶ್ಚರ್ಯ ಆಗ್ಬೋದು, ಬರೀ 8000 ಜನರಲ್ಲಿ 7-8 ಕೋಟಿ ಮತದಾರರಿರುವ ವೆಸ್ಟ್ ಬೆಂಗಾಲ್ನ SIR complete ಆಗಿ ಆಗೋಗುತ್ತಾ? ಏನಿದೆ ಚುನಾವಣಾ ಆಯೋಗದ ಲೆಕ್ಕಾಚಾರ? ಇಷ್ಟು ಜನ ಹೇಗೆ ಕಾರ್ಯನಿರ್ವಹಿಸ್ತಾರೆ ಅನ್ನೋ ಪ್ರಶ್ನೆ ನಿಮ್ಮಲ್ಲೂ ಮೂಡಿರಬಹುದು. ಸ್ನೇಹಿತರೆ, ಇವ್ರು ಯಾರು ಫೀಲ್ಡ್ ಇಳಿದು ಕೆಲಸ ಮಾಡಲ್ಲ. ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇದ್ಕೊಂಡೇ ಸಂಪೂರ್ಣ ಚುನಾವಣಾ ಪಟ್ಟಿಯನ್ನ ಜಾಲಾಡಿ ಬಿಡ್ತಾರೆ ಇವರೆಲ್ಲ. ಇವರನ್ನ ಮೈಕ್ರೋ ಅಬ್ಸರ್ವರ್ಸ್ ಅಂತಾರೆ, ಸೂಕ್ಷ್ಮ ಪರಿವೀಕ್ಷಕರು. ಇವ್ರ ಕೆಲಸ ಏನಪ್ಪಾ ಅಂದ್ರೆ, ಪಶ್ಚಿಮ ಬಂಗಾಳದ ರಾಜ್ಯ ಸರ್ಕಾರಿ ನೌಕರರಾದ BLOಗಳು ಏನು ಡಾಟಾ ಕಲೆಕ್ಟ್ ಮಾಡಿ ಚುನಾವಣಾ ವೆಬ್ಸೈಟ್ ಗೆ ಅಪ್ಲೋಡ್ ಮಾಡಿರ್ತಾರೋ ಆ ಎಲ್ಲ ಫಾರ್ಮ್ಗಳನ್ನ ಡಿಜಿಟಲಿ ವೆರಿಫೈ ಮಾಡೋದು ಈ ಮೈಕ್ರೋ ಅಬ್ಸರ್ವರ್ಗಳ ಕೆಲಸ.
ಏನಾದ್ರೂ ದೀದಿಯ ಚೇಲಾ ಚಪೇಟ ಬಿಎಲ್ಒಗಳು ಮ್ಯಾನಿಪುಲೇಷನ್ ಮಾಡಿದ್ದಾರೆ ಅಂತ ಗೊತ್ತಾದ್ರೆ ತನಿಖೆಯಾಗುತ್ತೆ, ಪ್ರಕರಣ ದಾಖಲಾಗುತ್ತೆ. ಇಷ್ಟೇ ಅಲ್ಲ, ಈ ತನಿಖೆಯ ಮೇಲುಸ್ತುವಾರಿಯನ್ನ ನೋಡ್ಕೊಳ್ಳೋರು ಇದೇ 8000 ಜನ ಹೊಸ ಆಫೀಸರ್ಗಳು. ಮಮತಾ ಬ್ಯಾನರ್ಜಿ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡಂಗೆ ಇದು. ಇವರು ಆಲ್ರೆಡಿ ಕ್ರಿಸ್ಮಸ್ ನಂತರ ಪಶ್ಚಿಮ ಬಂಗಾಳಕ್ಕೆ ಹೋಗಿದ್ದಾರೆ, ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮಜಾ ಏನಪ್ಪಾ ಅಂದ್ರೆ, ಇವ್ರು ಎಲ್ಲಿಂದ ಬಂದಿರೋರು, ಯಾವ ರಾಜ್ಯದವರು, ಪಶ್ಚಿಮ ಬಂಗಾಳದವರ ಅಥವಾ ಹೊರಗಿನ ರಾಜ್ಯದವರ ಒಂದೂ ಗೊತ್ತಾಗಲ್ಲ. ಅವರ ಯಾವುದೇ ಇನ್ಫಾರ್ಮೇಶನ್ ಖುದ್ದು ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರಿಗೆ ಇಲ್ಲ. ಈಗ ಅದ್ಯಾರಿಗೆ ಧಮಕಿ ಹಾಕ್ತಾರೆ ಹಾಕ್ಲಿ, ಅವರ ರಾಜ್ಯದ ಬಿಎಲ್ಒಗಳಿಗೆ ಜೀವ ಬೆದರಿಕೆ, ಪ್ರಾಣ ಬೆದರಿಕೆ, ಮಾನ ಬೆದರಿಕೆ ಕೊಟ್ಟು ತಮ್ಮ ಪರವಾಗಿ ಕೆಲಸ ಮಾಡಿಸ್ಕೊಂಡಿದ್ದಾಯ್ತು. ಚುನಾವಣಾ ಪಟ್ಟಿನಲ್ಲಿ ಅಕ್ರಮ ಅನ್ಯಾಯಗಳನ್ನು ಮಾಡಿದ್ದಾಯ್ತು. ಈ ಹೊಸ ಆಫೀಸರ್ಗಳ ಮೇಲೆ ಯಾವುದೇ ಇನ್ಫ್ಲೂಯೆನ್ಸ್ ಮಾಡಕ್ಕಾಗಲ್ಲ ಮಮತಾ ಬ್ಯಾನರ್ಜಿಗೆ. ನೀವು ಇಷ್ಟು ದಿವಸ ಕೇಳ್ತಾ ಇದ್ರಿ, ಬಿಹಾರದಲ್ಲಿ ಏನೋ ಬಿಜೆಪಿ ಗವರ್ನಮೆಂಟ್ ಇತ್ತು, SIR ನ ಕಂಪ್ಲೀಟ್ ಆಗಿ ಯಾವುದೇ ಆತಂಕ ಅಡ್ಡಿ ಇಲ್ಲದೆ ಮಾಡಿ ಮುಗಿಸ್ತು. ದೀದಿ ಸರ್ಕಾರ ಇರೋದು ವೆಸ್ಟ್ ಬೆಂಗಾಲ್ ಅಲ್ಲಿ, ಅದೆಂಗೆ SIR complete ಆಗೋಗ್ಬಿಡುತ್ತೆ ಅಂತ ಅನುಮಾನ ಇತ್ತು ನಿಮಗೂ ಕೂಡ. ಅದನ್ನೇ ಈಗ ಚುನಾವಣಾ ಆಯೋಗ ಸೀರಿಯಸ್ ಆಗಿ ತಗೊಂಡಿರೋದು, ಹೊಸದಾಗಿ ಕೇಂದ್ರ ಸರ್ಕಾರದ ಮೈಕ್ರೋ ಅಬ್ಸರ್ವರ್ ಗಳನ್ನ ಹಾಕಿರೋದು. ಇವರೇನು ಡಾಟಾ ಅಪ್ಲೋಡ್ ಮಾಡಿದ್ರು ಎಲೆಕ್ಷನ್ ವೆಬ್ಸೈಟ್ಗೆ, ಅದರಲ್ಲಿ 1.5 ಕೋಟಿಯಷ್ಟು ಡೌಟ್ಫುಲ್ ವೋಟರ್ಸ್ ಇದಾರಂತೆ. ಇನ್ನು ಈ 1.5 ಕೋಟಿಯಷ್ಟು ಜನರ ಡಾಟಾವನ್ನ ಯಾವ ಆಧಾರದ ಮೇಲೆ ಬಿಎಲ್ಒಗಳು ಅಪ್ಲೋಡ್ ಮಾಡಿದ್ರು? ಯಾರನ್ನೂ ಸುಮ್ನೆ ಬಿಡೋದಿಲ್ಲ ಈಗ ಎಲೆಕ್ಷನ್ ಕಮಿಷನ್. ಮಮತಾ ಬ್ಯಾನರ್ಜಿಯ ಟೆನ್ಷನ್ ಡಬಲ್ ಆಗಿದೆ, ಬಿಪಿ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ತನ್ನ ಕಾರ್ಯಕರ್ತರನ್ನ ಬಡ್ಕಾಯಿಸ್ತಾ ಇದ್ದಾರೆ, ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ಅವಗಾಹನೆಗೆ ತರದೆ ಕೇಂದ್ರ ಸರ್ಕಾರದ ನೌಕರರನ್ನ ಚುನಾವಣಾ ಆಯೋಗ ಸಾವಿರಾರು ಸಂಖ್ಯೆಯಲ್ಲಿ ನೇಮಕ ಮಾಡಿದೆ. ಚುನಾವಣಾ ಆಯೋಗ ಪಾರದರ್ಶಕವಾಗಿದೆಯಾ? ಇದನ್ನ ಯಾರು ಪ್ರಶ್ನೆ ಮಾಡ್ತಾ ಇರೋದು? ಮಮತಾ ಬ್ಯಾನರ್ಜಿ. ಭೂತದ ಬಾಯಲ್ಲಿ ಭಗವದ್ಗೀತೆ. ಅಂದ್ರೆ ಸ್ಪಷ್ಟ ಆಗೋಯ್ತು, ಮಮತಾ ಬ್ಯಾನರ್ಜಿಗೆ ಗೊತ್ತಿಲ್ಲ ಯಾರು ಆ 8000 ಕೇಂದ್ರ ಸರ್ಕಾರಿ ನೌಕರರು, ಎಲ್ಲಿಯವರು, ಎಲ್ಲಿಂದ ಕೆಲಸ ಮಾಡ್ತಾರೆ, ಹೇಗೆ ಕೆಲಸ ಮಾಡ್ತಾರೆ, ಇದ್ಯಾವುದರ ಮಾಹಿತಿ ಖುದ್ದು ಮುಖ್ಯಮಂತ್ರಿಗೆ ಇರಲ್ಲ. ಮಮತಾ ಬ್ಯಾನರ್ಜಿ ಕೇಳೋ ಲಾಜಿಕ್ ನೋಡಿ ಹೆಂಗಿದೆ. ಇವ್ರು ಯಾರಿಗೂ ಬೆಂಗಾಲಿ ಮಾತಾಡೋದಿಕ್ಕೆ ಬರೋದಿಲ್ಲ, ಅದೆಂಗೆ SIR ಮಾಡ್ತಾರೆ ಅಂತಾರೆ. ಕಾಮನ್ ಸೆನ್ಸೇ ಇಲ್ವಾ? ಮತದಾರರ ಪಟ್ಟಿಯಲ್ಲಿ ಬೆಂಗಾಲಿನಲ್ಲೂ ಇರುತ್ತೆ ಹೆಸರು, ಇಂಗ್ಲಿಷ್ ಅಲ್ಲೂ ಇರುತ್ತೆ, ಟ್ರಾನ್ಸ್ಲೇಷನ್ ಇರುತ್ತೆ. ಟ್ರಾನ್ಸ್ಲೇಟ್ ಮಾಡಿ ಕೆಲಸ ಮಾಡೋದಕ್ಕೆ ಯಾವುದೇ ಆತಂಕ ಇರೋದಿಲ್ಲ. ಇಲ್ಲೂ ಪಾಲಿಟಿಕ್ಸ್ ಮಾಡ್ತಾರೆ ನೋಡಿ ಮಮತಾ ಬ್ಯಾನರ್ಜಿ, ಬೆಂಗಾಲಿ ಅಸ್ಮಿತೆಯನ್ನು ತಂದು. ಮಮತಾ ಬ್ಯಾನರ್ಜಿ ಹೇಳೋದೇನು, 1.5 ಕೋಟಿ ಜನರನ್ನ ಚುನಾವಣಾ ಆಯೋಗ ವೋಟರ್ ಲಿಸ್ಟ್ ನಿಂದ ಬಿಟ್ಟಿದೆ ಅಂತ ಆರೋಪ ಮಾಡ್ತಾರೆ. ಈ 1.5 ಕೋಟಿ ಜನರಲ್ಲಿ ಒಬ್ಬರಾದ್ರೂ ಚುನಾವಣಾ ಆಯೋಗದ ಮುಂದೆ ಹೋಗಿ ಆರೋಪ ಮಾಡಿದಾರ, ನಮ್ಮನ್ನ ತಪ್ಪಾಗಿ ವೋಟರ್ ಲಿಸ್ಟ್ ಇಂದ ಬಿಟ್ಟಿದ್ದಾರೆ ಅಂತ? ಬಿಹಾರದಲ್ಲೂ ಕೂಡ ಲಕ್ಷ ಲಕ್ಷ ಮತದಾರರನ್ನ ಮತದಾರರ ಪಟ್ಟಿಯಿಂದ ಬಿಡ್ತು ಚುನಾವಣಾ ಆಯೋಗ. ಅಲ್ಲಿ ಯಾರಾದ್ರೂ ಒಬ್ರು ಹೋಗಿ ನಮ್ಮನ್ನ ತಪ್ಪಾಗಿ ಬಿಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಮಾಡಿದ್ರ? ಅಂದ್ರೆ ಅವರೆಲ್ಲ ಫೇಕ್ ವೋಟರ್ಸು. ಇನ್ನು ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಬಾಂಗ್ಲಾದೇಶದ ಗಡಿಗೆ ಹೊಂದಿಕೊಂಡಿರ್ತಕ್ಕಂತಹ ಪಶ್ಚಿಮ ಬಂಗಾಳದ ಮೂರು ಪ್ರಮುಖ ಜಿಲ್ಲೆಗಳಿಂದನೇ 10 ಲಕ್ಷ ಡೌಟ್ಫುಲ್ ವೋಟರ್ಗಳನ್ನ ಚುನಾವಣಾ ಆಯೋಗ ಗುರುತಿಸಿದೆ. ಇವರನ್ನ ರಿಮೂವ್ ಮಾಡಬಾರ್ದಾ? ಮುರ್ಷಿದಾಬಾದು, ಉತ್ತರ 24 ಪರಗಣ, ದಕ್ಷಿಣ 24 ಪರಗಣ, ಇವೇ ಆ ಮೂರು ಜಿಲ್ಲೆಗಳು. ಮೂರ್ ಜಿಲ್ಲೆನಿಂದನೇ 10 ಲಕ್ಷ ಡೌಟ್ಫುಲ್ ವೋಟರ್ಸ್ ಅಂದ್ರೆ ಪೂರ್ತಿ ರಾಜ್ಯದಲ್ಲಿ ಎಷ್ಟಿರ್ಬೋದು ಯೋಚನೆ ಮಾಡಿ. ಇವರೆಲ್ಲರ ಡಾಟಾ ಡಿಜಿಟಲೈಸೇಷನ್ ಆಗೋದ್ರಿಂದ ಇವರ ಕುಟುಂಬ ನಕ್ಷೆ, ಫ್ಯಾಮಿಲಿ ಟ್ರೀ ತೆಗೆಯುತ್ತೆ ಚುನಾವಣಾ ಆಯೋಗ. ಮುರ್ಷಿದಾಬಾದ್ ಒಂದರಲ್ಲೇ 4,08,000 ಡೌಟ್ಫುಲ್ ವೋಟ್ಗಳಿದಾವಂತೆ. ದಕ್ಷಿಣ ಚೌಬೀಸ್ ಪರಗಣದಲ್ಲಿ 3,24,000 ಡೌಟ್ಫುಲ್ ವೋಟ್ಗಳು. ಇಷ್ಟು ದೊಡ್ಡ ಡಾಟಾವನ್ನ ಹೆಂಗೆ ಪತ್ತೆ ಮಾಡುತ್ತೆ ಚುನಾವಣಾ ಆಯೋಗ ಅಂದ್ರೆ, ಜಸ್ಟ್ ಹೆಸರು ಮೆನ್ಷನ್ ಮಾಡಿದ್ರೆ ಸಾಕು, ಅವರ ಫ್ಯಾಮಿಲಿ ನಕ್ಷೆನೆ ಬಂದ್ಬಿಡುತ್ತೆ. ನೀವು ಮ್ಯಾನ್ಯುಯಲ್ ಆಗಿ ಸರ್ಚ್ ಮಾಡೋ ಅವಶ್ಯಕತೆನೇ ಇಲ್ಲ. AI ಜಮಾನ ಇದು. ಸಪರೇಟ್ ಸಾಫ್ಟ್ವೇರ್ ಗಳಿದಾವೆ. ಫಾರ್ ಎಕ್ಸಾಂಪಲ್, ಮಂಜುನಾಥ ಅನ್ನೋ ಒಂದು ಹೆಸರು. ಆ ಹೆಸರು ಹಾಕಿದ ತಕ್ಷಣ ಮಂಜುನಾಥ ರಿಲೇಟೆಡ್ ಎಲ್ಲ ಅಂಕಿಅಂಶಗಳು ಬಂದ್ಬಿಡುತ್ತೆ. ಈಗಾಗಲೇ ಮೊದಲ ಹಂತದ SIR ನಲ್ಲಿ ಬಂಗಾಳದಲ್ಲಿ 58 ಲಕ್ಷ ಫೇಕ್ ವೋಟ್ಗಳನ್ನ, ಮತದಾರರನ್ನ ಡಿಲೀಟ್ ಮಾಡಲಾಗಿದೆ. ಇಷ್ಟು ಡಿಲೀಟ್ ಮಾಡಿದ ನಂತರ ಸಹ 1 ಕೋಟಿ 67 ಲಕ್ಷ ಜನ ಇನ್ನೂ ಡೌಟ್ಫುಲ್ ವೋಟರ್ಸ್ ಇದಾರಂತೆ ನೋಡಿ. 13.5 ಲಕ್ಷ ಮತದಾರರ ತಂದೆ ಮತ್ತು ತಾಯಿ ಹೆಸರು ಒಂದೇ. 11,90,000 ಮತದಾರರ ವಯಸ್ಸೆಷ್ಟು ಗೊತ್ತಾ? 15 ವರ್ಷಕ್ಕಿಂತ ಕಡಿಮೆ. ಇವರೆಲ್ಲ ಯಾರು? ತಂದೆ ಅಂತ ಮೆನ್ಷನ್ ಆಗಿರೋರು. 24 ಲಕ್ಷ ಮತದಾರರಿಗೆ ಆರಾರು ಜನ ಮಕ್ಕಳಿದಾರಂತೆ. 3,36,000 ಮತದಾರರು 40 ವರ್ಷಕ್ಕೆ ತಾತ ಆಗ್ಬಿಟ್ಟಿದಾರಂತೆ. ಈ ಎಲ್ಲ ಇರ್ರೆಗ್ಯುಲಾರಿಟೀಸ್ ನ ಪತ್ತೆ ಮಾಡೋದಕ್ಕೆ ಅಂತಾನೆ 8000 ಮೈಕ್ರೋ ಅಬ್ಸರ್ವರ್ಸ್ ಗಳು ಕೇಂದ್ರದಿಂದ ಬರ್ತಿರೋದು ವೆಸ್ಟ್ ಬೆಂಗಾಲ್ಗೆ. ಬಿಹಾರದವರಿಗೆ ಪುಸಲಾಯಿಸ್ತಾ ಇದ್ದಾರೆ ದೀದಿ. ಅಂದ್ರೆ ವೆಸ್ಟ್ ಬೆಂಗಾಲ್ ನಲ್ಲಿ ಇರ್ತಕ್ಕಂತಹ ಬಿಹಾರಿಗಳ ಮಾತು ನಾನು ಹೇಳ್ತಾ ಇರೋದು. ನೀವೇನಾದ್ರೂ ಮತದಾರರ ಪಟ್ಟಿಯಲ್ಲಿ ವೆಸ್ಟ್ ಬೆಂಗಾಲ್ ಅಲ್ಲೂ ಮತ್ತು ಬಿಹಾರದಲ್ಲೂ ಎರಡರಲ್ಲೂ ಇದ್ರೆ ಬಿಹಾರದ ಹೆಸರನ್ನ ಕಟ್ ಮಾಡಿಸಿಕೊಳ್ಳಿ, ನಮ್ಮಲ್ಲಿ ವೋಟ್ ಮಾಡಿ. ಇದೇ ಮಮತಾ ಬ್ಯಾನರ್ಜಿ ಬೇರೆ ರಾಜ್ಯದವರ ವಿರುದ್ಧ ಬಂಗಾಳಿ ಅಸ್ಮಿತೆಯನ್ನಿಟ್ಕೊಂಡು ಹೋರಾಟ ಮಾಡಿದವರು. ಈಗ ಬಿಹಾರಿ ವೋಟ್ಗಳು ಬೇಕಂತೆ. ಎಂತಹ ದೈನೇಸಿ ಪರಿಸ್ಥಿತಿಗೆ ಬಂದಿದ್ದಾರೆ ನೋಡಿ. ಸ್ಪಷ್ಟ ದೀದಿಯ ವೋಟ್ಗಳು ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದ್ದಾವೆ. ಹಿಂದೂಗಳ ವಿರುದ್ಧ ದೌರ್ಜನ್ಯ, ದಬ್ಬಾಳಿಕೆ ಮಾಡಿ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿನೂ ಗೆದ್ಬಿಟ್ರು. ನಾಲ್ಕನೇ ಬಾರಿನೂ ಗೆಲ್ತಾರಾ ನೋಡೋಣ. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.